ಅದು ಒಂಥರ ನಂದು ಪಂಜರದಾಗಿನ ಗಿಣಿ ಇದ್ದಾಗಿರಿ ಫ್ರೆಂಡ್ಸ್. ತಡಬಡಕ್ ಮಾಡಿ ಸಾವಕಾಶ ಮಾಡು, ನಾ ಇಲ್ಲೇ ಇದೀನಿ ಮುಂದೆ.
ಹರಿ ಏ ಇಲ್ರಿ, ಹಂಗೇನ್ ಇಲ್ರಿ.
ಯಾಕೆ ಅಲ್ಲ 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 ಕಳ್ಳಿ ನೋಡ್ತಾ ಅದು ಕಳ್ಳಿಯಾಗಿ ಬೆನ್ನ ಹತ್ತಾರ, ಭಾಳ ಕೆಟ್ಟ ಹತ್ತಾರ ಫ್ರೆಂಡ್ಸ್.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೇವ್ರಿ ಸ್ನೇಹಿತರೆ. ಸ್ನೇಹಿತರೆ, ಇದು ನಿನ್ನೆ ವಿಡಿಯೋ ರೀ. ಇದು ಇದು ನಿನ್ನೆ ಲಾಗ್ ರೀ. ನಿನ್ನೆ ತತ್ತಿ ಸಾಂಬಾರ ಮತ್ತು ಚಪಾತಿ ಮಾಡ್ತೀನಂತ ಅಂದ್ಕೆನಂದು ಇದು ಮಾಡಿದ್ದೇವಲ್ರಿ, ಅಂದಿದ್ದೇವಲ್ರಿ. ನಿನ್ನ ಲಾಗ ಇವತ್ತು ಅಪ್ಲೋಡ್ ಮಾಡತ್ತಿದ್ದೇವ್ರಿ ಸ್ನೇಹಿತರೆ. ಇಲ್ರಿ, ನಿನ್ನೆ ಲಾಗೆ ಇವತ್ತು ಅಪ್ಲೋಡ್ ಮಾಡತ್ತಿದ್ದೇವ್ರಿ.
ಹಾಂ,
ಬರ್ರಿ, ನಮ್ಮ ಸ್ನೇಹ ಬಂದಾಳ, ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ತೇನೆ ನಮ್ಮ ಸ್ನೇಹಾಗ.
ಟೈಮ್ ಹಚ್ಚಿ ಕೆಲಸ ಮಾಡ್ತಾಳ್ರಿ ಕರೆ, ಅದು ಓಡ್ಲಕತ್ತಂದ್ರ ಕೆಲಸ ಬಿಡುದಿಲ್ಲ, ದಂಡಿ ಹತ್ತಂದ್ರ ಬಿಡುದಿಲ್ಲ, ಓಡಿಸ್ಬಿಡ್ತಾಳ್ರಿ ಅದು. ಕೆಲಸ ಮಾಡ್ತಾಳ್ರಿ, ಜರ ಟೈಮ್ ಬೇಕ್ರಿ ಆಕಿ. ಟೈಮ್ ತಗೊಂಡು ಕೆಲಸ ಮಾಡತ್ತಂದ್ರ ಇಸ್ಬಿಡ್ರಿ. ಇದು ನೋಡ್ರಿ ಬಡವರ ಕುಟುಂಬ. ಬಡವರ ಕುಟುಂಬ ಅಂದ್ಕೊಂಡೇ ನಾವೆಲ್ಲ ನೋಡ್ರಿ, ಇಲ್ಲೆಲ್ಲ ನಮ್ಮ ಸಾಮಾನುಗಳೆಲ್ಲ ತಕಾಡ್ತಿರ್ತಾವ್ರಿ. ಇದು ಒಂದು ಸಣ್ಣ ಬಡವರ ಕುಟುಂಬ ಅದ ರೀ ಫ್ರೆಂಡ್ಸ್. ಯಾಕಂದ್ರೆ ಈಕಿ ನಾ ಬಡವ್ರಿ, ಬಡವನ ಹೆಂಡ್ತಿ. ಬಡವನ ಹೆಂಡ್ತಿ ಏನು ಮಾಡ್ತಾಳ್ರಿ ಈಕಿ? ನಾ ಬಡವನ ಹೆಂಡ್ತಿ ಅಷ್ಟ್ರನಾಗ ಇದ್ದಟ್ರಾಗೆ ಮಾಡೋದು ರೀ, ಇದ್ದಟ್ರಾಗೆ ಕೆಲಸ ಮಾಡೋದು, ಇದ್ದಟ್ರಾಗೆ ಅಡುಗೆ ಮಾಡೋದು, ಇದ್ದಟ್ರಾಗೆ ಎಲ್ಲ. ಏನು ಹಾಳು ಮಾಡಂಗಿಲ್ಲ ರೀ, ಏನೂ ಮಾಡಂಗಿಲ್ಲ. ಅಡುಗೆ ಎಷ್ಟು ಬೇಕು ಅಷ್ಟೇ ಮಾಡ್ತಾಳ್ರಿ ಫ್ರೆಂಡ್ಸ್, ಜಾಸ್ತಿ ಏನು ಮಾಡಂಗಿಲ್ಲ ರೀ. ಅಡುಗೆ ಹಾಳು ಮಾಡೋದಾಕಿ ಮನಸ್ಸಿನಾಗೆ ಬಂದೇ ಇಲ್ಲ ರೀ. ಇನ್ನು ಅವರಿತನ ಆದ್ರಕ್ಕೆ ಏನು ಸ್ವಲ್ಪ ಹಾಳು ಮಾಡಂಗಿಲ್ಲ ರೀ. ಎಷ್ಟು ಬೇಕು ಅಷ್ಟು ಮಾಡ್ತಾಳ್ರಿ, ಮನ್ಸಿಗೆ ಬಂದಷ್ಟು ಮಾಡ್ತಾಳ್ರಿ. ಹಾಳಾದ್ರೆ ವೇಸ್ಟ್ ಮಾಡಂಗಿಲ್ಲ ರೀ. ಉಳಿತಂದ್ರೂ ಕಾಸ್ಕೊಂಡು ಊಟ ಮಾಡ್ತಾಳ್ರಿ ಆಕಿ, ಅಷ್ಟು ಇದು ಅದಾಳ್ರಿ. ಅದಕ್ಕೆಲ್ಲಾಗಿ ನಾನು ಅಷ್ಟು ಪ್ರೀತಿಯಿಂದ ಸಾಕೀನಿ ರೀ ಫ್ರೆಂಡ್ಸ್. ಅದು ನಂದು ಪಂಜರದಾಗಿನ ಸಣ್ಣ ಗಿಣಿ ಅದ ರೀ ಫ್ರೆಂಡ್ಸ್. ಅದು ಪಂಜರ್ನಾಗಿನ ನನಗೆ ಗಿಣಿ ರೀ. ಅದಕ್ಕೆ ನೋಡ್ರಿ, ಅದಕ್ಕೆಲ್ಲ ನಾನೇ ರೀ. ತಾಯಿ ನಾನೇ ರೀ, ತಂದೆನೂ ನಾನೇ ರೀ, ಅಣ್ಣನೂ ನಾನೇ ರೀ, ತಮ್ಮನೂ ನಾನೇ ರೀ, ಬಂಧುನು ನಾನೇ ರೀ, ಬಳಗನು ನಾನೇ ರೀ. ಅದಕ್ಕೆಲ್ಲ ನಾನೇ ರೀ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಅದಕ್ಕೆ ಹಂಗೆ ಗುಬ್ಬಿ ಗೂಡ್ದಾಗ ಇದಲ್ರಿ, ಗುಬ್ಬಿ ಗೂಡ ಸಾಕಿನ ಸಾಕೀನಿ ರೀ ಅದಕ್ಕೆ. ನೋಡ್ರಿ ಅದು ಮೋತಿರ ನೋಡ್ರಿ ಫ್ರೆಂಡ್ಸ್ ಹೆಂಗೆ ತೋರ್ಸ್ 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 ನೋಡ್ರಿ ಗುಬ್ಬಿ ಗೂಡು. ಅದು ಒಂಥರ ನಂದು ಪಂಜರದಾಗಿನ ಗಿಣಿ ಇದ್ದಾಗಿರಿ ಫ್ರೆಂಡ್ಸ್. ನಾನು ಏನು ಮಾಡ್ತೇನೆ ರೀ, ಅದು ಪಂಜರದಾಗಿನ ನೋಡಿದ್ರೆ ನನಗೆ ಸಮಾಧಾನ ಆಗೋದಿಲ್ಲ ರೀ. ಅದಕ್ಕೆ ಹೋಗಿ ನೋಡ್ತೇನೆ ರೀ, ಹೋಗಿ ಎಲ್ಲಾರೇ ಹೊರಗೆ ಹೋಗಿ ಬಂದಲ್ರಿ, ಮೊದಲು ಆ ಗಿಣಿಗೆ ನೋಡ್ತಾನೆ ಸಮಾಧಾನ ಆಗೋದಿಲ್ಲ ರೀ. ಪಂಜರದಾಗಿನ ಗಿಣಿ ಇದ್ದಂಗೆ ರೀ ಫ್ರೆಂಡ್ಸ್ ಅದು ನನಗೆ. ಸಣ್ಣ ಪಾಪ ಇದ್ದಂಗೆ ರೀ ನನಗೆ. ಇಲ್ಲೇ ಮನೆಯಿಂದ ಹೊರಗೆ ಹೋಗೋಲ್ಲ ಫ್ರೆಂಡ್ಸ್. ಈಗ ಒಟ್ಟ ಮನೆಯಿಂದ ಹೊರಗೆ ಹೋಗೋದಿಲ್ಲ ರೀ. ಯಾರು ಫ್ರೆಂಡ್ಶಿಪ್ ಇಲ್ಲ ರೀ, ಯಾರು ಕೂಡ ಮಾತಾಡಂಗಿಲ್ಲ ರೀ, ಯಾರ್ದು ಫೋನ್ ಮಾತದ್ ಮಾತಾಡಂಗಿಲ್ಲ ರೀ. ತನ್ನ ಕೆಲಸ ಆಯಿತು, ತಾ ಆಯಿತು, ಮಕ್ಕಳಿಗೆ ಓದಿಸೋದಾಯ್ತು. ಆಕಿದ ಹೊರಗನಾಗೆ ರಗಡ್ ಕೆಲಸ ಇರ್ತಾವ್ರಿ, ಮಾಡ್ಕೋತ ಅಲ್ಲೇ ಇದ್ದು ಬಿಟ್ಟಿರ್ತಾಳೆ ಫ್ರೆಂಡ್ಸ್. ಯಾಕಂದ್ರೆ ಆಕಿಂದ ಒಂದು ಹಾದಿನೇ ಬೇರೆ ಅದ ರೀ. ಎಲ್ಲ ಮನೆ ಕರೆ ಈಕಿಂದ ಹಾದಿನೇ ಬೇರೆ ಅದ ರೀ.
ಅದು ನಮ್ಮ ಹಾದಿನೇ ಬೇರೆ ರೀ, ಎಲ್ಲರ ಹಾದಿ ಬೇರೆ ಬೇರೆ ಇರ್ತಾವೆ ರೀ. ಎಲ್ಲರೂ ಏನಿರ್ತಾರೆ ಮೈಂಡ್ ಸೆಟ್ ಒಂದೇ ಥರ ಇರಂಗಿಲ್ಲ ಫ್ರೆಂಡ್ಸ್. ಅವ್ರ ಹಾದಿ ಮ್ಯಾಗ ಇವ್ರು ಹೋಗ್ತಿರ್ತಾರೆ, ಇವ್ರ ಹಾದಿ ಅವ್ರು ಬೇರೆ, ಇವ್ರ ಹಾದಿ ಬೇರೆ ರೀ. ಅವ್ರು ಅವ್ರು ಫೋನ್ ಹಚ್ಚಿಲ್ಲ, ಇವ್ರು ಫೋನ್ ಹಚ್ಚಿಲ್ಲ, ಇವತ್ತು ನಮ್ಮ ಮನೆಗೆ ಯಾರೂ ಬಂದಿಲ್ಲ, ಇವತ್ತು ನಮ್ಮ ಮನೆಗೆ ಯಾರು ಫ್ರೆಂಡ್ಸೇ ಬಂದಿಲ್ಲ, ಇವತ್ತು ಯಾರೂ ಫೋನ್. ಅದಕ್ಕೆಲ್ಲ ಆಕೆ ಏನು ಮಾಡ್ತಾಳ್ರಿ, ತಲೆನೇ ಕೆಡಿಸೋಳ. ನನ್ನ ನನ್ನ ಹೆಂಡತಿ ಮುಂದೆ ಏನು ಮಾಡ್ತಾಳ್ರಿ, ನನ್ನ ಮಕ್ಕಳು ನಾನು ಇದ್ರ ಸಾಕರಿಕಿ ಯಾರೂ ನೆನ್ಸಂಗೆ ಇಲ್ರಿ, ಯಾರೇ ಬೇಕಾಗಿಲ್ರಿ. ನನ್ನ ಮಕ್ಕಳು, ನಾವು ನಾಲ್ಕು ಮೂರು ಮಂದಿ ಮಕ್ಕಳು, ನಾವೊಬ್ಬ ಇದ್ರ ಸಾಕ್ರಕಿಗೆ ಯಾರಿಗೆ ನೆನ್ಸೋದಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಆಕಿಗೆ ಒಂಥರ ನಾವು ಮುಂದಿದ್ದ ಕೂಡ ಆಕಿಗೆ ಒಂಥರ ಖುಷಿನೇ ರೀ, ಖುಷಿನೇ ಬೇರೆ ಇರ್ತೈತೆ ರೀ ಆಕಿಗೆ. ಅವ್ರ ತಾಯಿ ತಂದೆ ಬಂದಾಗ ಖುಷಿ ಪಡಲ್ಲ ಕರೆ, ನಾವು ಮನ್ಯಾಗಿದ್ದಾಗ ಭಾಳ ಖುಷಿ ಪಡ್ತಾಳ್ರಿ ಫ್ರೆಂಡ್ಸ್ ಆಕಿ. ಖುಷಿ ಅಂದ್ರೆ ಏನು ಭಾಳ ಖುಷಿ ಅದ ರೀ. ಎಲ್ಲ ಕೆಲಸ ಆಕಿನೇ ಮಾಡ್ತಾಳ್ರಿ.
ಅದು ಹುಳ ಹೊಡೀರಿ ಅದು.
ಐತದ ನಮ್ಮ ದೋಸ್ತ ಅದ ಅವನು. ಫ್ರೆಂಡ್ಸ ಚಪಾತಿ ಸ್ಟಾರ್ಟ್ ಮಾಡ್ಯಾರಿ ನಮ್ಮ ಮನೆಯವರು. ಈಗ ಚಪಾತಿ ಮಾಡಾಕತ್ತಾರ ನೋಡ್ರಿ. ಈಚೆ ಕಡೆ ತತ್ತಿ ಕುದ್ಲತ್ತಾರ್ರಿ, ಆಚೆ ಕಡೆ ಚಪಾತಿ ಮಾಡತ್ತಾರ್ರಿ. ನಾ ಆರಾಮ ಕೂತ ನೋಡ್ಲಾತೀನಿ ರೀ ಇವತ್ತ.
ಡೆಬ್ಬಿ ಕೊಡ್ರಿ ಇಲ್ಲಿ, ಇಡ್ರಿ ಡೆಬ್ಬಿ ಇಡ್ರಿ ಇಲ್ಲಿ.
ಯಾವ ಡಬ್ಬಿ? ಹಾಂ ತಗೋ ಡಬ್ಬಿ. ಏನೇ ಹೇಳಿಕಂದ್ರೆ ಕೆಲಸ ಮಾತ್ರ ಹೇಳ್ತಾಳ್ರಿ. ಏನು ಕೆಲಸ ತಾ ಮಾಡೋರಂಗ್ರಿ ಎಲ್ಲ ನನಗೆ ಹೇಳ್ತಾಳ್ರಿ. ಕೆಲಸ ಕೂತ ಸಣ್ಣ ಸಣ್ಣ ಕೆಲಸ ನಾವೇ ಮಾಡೋದ್ರಿ.
ಹೇಳ್ತೀನಿ ರೀ ಸ್ನೇಹಿತರೆ, ಕೂತಲ್ಲಿ ಹೇಳಿದ್ರೆ ಏನು ತಪ್ಪಾಗ್ತದೇನ್ರಿ ಹೇಳಿದ್ರೆ?
ಅಲ್ಲ, ಸಣ್ಣ ಸಣ್ಣ ಕೆಲಸ ನಾವೇ ಮಾಡೋದು ಅಂದ್ರೆ ಮತ್ತೆ ಹ್ಯಾಂಗೆ?
ಹ್ಞೂ
ನಿನ್ನ ಕೆಲಸ ಮಾಡ್ಬೇಕಲ್ಲ, ಸಣ್ಣ ಸಣ್ಣ ಕೆಲಸ ನೀನು ತಗೋಬೇಕು. ನನ್ನ ಹೆಂಡತಿ ಮೋತಿ ರೀ ಮುಗುಲಿ ಮೋತಿ ಇದ್ದಾಗ ರೀ. ನೋಡ್ರಿ ಮೋತಿ ಮುಗುಲಿ ಮೋತಿ ಆಗ್ಯದ ರೀ. ಮುಗುಲಿ ಮೋತಿ ಮುಂಜಾನೆ ನೋಡ್ಬೇಕಲ್ರಿ, ಅದು ಅದ್ರ ಮೋತಿ ಅದ ರೀ, ಅದು ಮುಗುಲಿ ಮೋತಿ ಅದ ರೀ ಅದ್ರದ್ದು. ನನ್ನ ಹೆಂಡತಿ ಮೋತಿ ರೀ. ಈಕಿ ಒಂಥರ ಇದಿದ್ದಾಗ ರೀ,
ಏನಿದ್ದಾರೆ?
ನನ್ನ ಕಂಡಾಳ ಇದ್ದಂಗೆ ರೀ. ಕಂಡಾಳ ಫ್ರೆಂಡ್ಸ ಇದು ಐತಲ್ರಿ, ಇದು ನನ್ನ ಕಂಡಾಳ್ರಿ. ಇದು ದಿನ ನೋಡಿಸ್ತೀನಿ ಅದಕ್ಕೆ ಯಾವತ್ತೂ ಇಲ್ಲಿ ಒರ್ಸೋತಿರ್ತೀನಿ ಅದು ನನ್ನ ಕಂಡಾಳಕ್ಕೆ. ಇಲ್ಲೇ ಇಟ್ಕೊಂಡಿರ್ತೀನಿ ರೀ ಅದು ಕಂಡಾಳಕ್ಕೆ. ಅದಕ್ಕೆ ಯಾವತ್ತೂ ಬೈಯೋದು ಹೊಡಿಯೋದು ಯಾವಾಗ ಮಾಡಂಗಿಲ್ಲ ರೀ ಫ್ರೆಂಡ್ಸ.
ಹ್ಮ್
ನಾ ಅಷ್ಟು ಪ್ರೀತಿ ಮಾಡ್ತೀನಿ ರೀ ಫ್ರೆಂಡ್ಸ್ ಆಕಿಗೆ ನಾನು. ಯಾಕೆ ಚಪಾತಿ ಯಾಕೆ ಹರ್ಲತ್ತಿದ್ದೆ ಹೆಂಗ್ಯಾಕೆ?
ಅದು ಇದು ಹಾಕಲಕ್ಕ ಹೋದ್ರೇನ್ರಿ, ಹಿಂಗಾಗಿ ಚಪಾತಿ ಹರಿ.
ಬಡಬಡಾಕ್ ಮಾಡಿ ಸಾವಕಾಶ ಮಾಡು, ನಾ ಇಲ್ಲೇ ಇದೀನಿ ಮುಂದೆ.
ಏ ಇಲ್ರಿ, ಹಂಗೇನ್ ಇಲ್ರಿ.
ಯಾಕೆ ನಾ ಅದೀನಲ್ಲ, ಯಾಕೆ ನಾಚಬೇಡ. ನಾ ನೋಡ್ರಿ ಗಂಡಗೆ ನಾಚ್ತಾಳ ನೋಡಿ ಫ್ರೆಂಡ್ಸ್.
ನಾ ನಾಚಲಕ್ ಏನಾದ್ರಿ ಸ್ನೇಹಿತರೆ, ಅವ್ರಿಗೆ ಯಾಕೆ ನಾಚಲ್ರಿ ನಾ?
ನಾಚ್ತಾಳ್ರಿ ಜರ, ನಾಚು ಸ್ವಭಾವ,
ನಾ ನಾಚಂಗಿಲ್ರಿ.
ನಾಚಿಕೆ ಸ್ವಭಾವ ಇರ್ತೈತಿ ರೀ ಹೆಣ್ಮಕ್ಳು ನಾಚಿಕೆ ಸ್ವಭಾವ ಇರ್ತೈತಿ.
ಹಾ
ಗಂಡ ಮುಂದೆ ಕೂತ್ಕೊಳ್ಳೋಣ ಜರ ನಾಚಿಕಿದೆ, ನನಗ ಸ್ವಲ್ಪ ನೋಡೋದು, ಚಪಾತಿಗೆ ನೋಡೋದು, ನನಗ ನೋಡೋದು, ಚಪಾತಿಗೆ
ಹಾ ನಾ ಯಾವಾಗ ಅಂದಿನಿ, ನಾ ಯಾವಾಗ ಮಾಡತ್ತೀನ್ರಿ? ನೋಡ್ರಿ ಸ್ನೇಹಿತರೆ, ಹೆಂಗ್ ಹೇಳ್ತಾರ ನೋಡ್ರಿ.
ಅದೇನು ಮಾಡ್ತಾಳ್ರಿ ಅಲ್ರಿ. ಚಪಾತಿಗೆ ನೋಡ್ತಾಳ್ರಿ, ನನಗೆ ನೋಡ್ತಾಳ್ರಿ, ಚಪಾತಿಗೆ ನೋಡ್ತಾಳ್ರಿ, ನನಗೆ ನೋಡ್ತಾಳ.
ನೋಡ್ರಿ.
ಅದಕ್ಕೆ ಚಪಾತಿ ಹರಿತದ್ರಿ ಇದು ನೋಡೋದು
ಹ್ಮ್ ನಾ ಯಾವಾಗ ನೋಡೀನ್ರಿ? ನಮ್ ನಾ ಚಪಾತಿ ಮಾಡತ್ತೀನಿ, ನಾ ಯಾವಾಗ ನೋಡೀನ್ರಿ?
ನೋಡಿದಲ್ಲಿ
ಹಾ ನೋಡ್ರಿ ಹೆಂಗ್ ಹೇಳ್ತಾರ ನೋಡ್ರಿ.
ಅಲ್ಲ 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 ಕಳ್ಳಿ ನೋಡ್ತಾಳ್ರಿ, ನಗ್ತಾಳ್ರಿ, ನೋಡ್ತಾಳ್ರಿ, ನಗ್ತಾಳ್ರಿ ಫ್ರೆಂಡ್ಸ್.
ಆ, ನೋಡ್ರಿ ಹೆಂಗ್ ಹೇಳ್ತಾರ ನೋಡ್ರಿ ಸ್ನೇಹಿತರೆ ಅವ್ರು ನನಗೆ. ನೋಡ್ರಿ ನೋಡ್ರಿ ಹೆಂಗ್ ನೋಡ್ತಾರ ನೋಡ್ರಿ ಸ್ನೇಹಿತರೆ ನನಗೆ.
ಹಂಗೈತಿರಿ ಅದು ನಂದು. ಅದಕ್ಕೆ ಹುಲಿ ಐತೀನಿ ನಾ, ಹುಲಿ ಹುಲಿ ಒಂಥರ ಹೆಣ್ಣು ಹುಲಿ ಇದ್ದಂಗೆ ರೀ. ಅದು ಕಡ್ಲ್ಯಾಗ ಬೆನ್ನ ಹತ್ತಾರ ಭಾಳ ಕೆಟ್ಟ ಹತ್ತಾರ ಫ್ರೆಂಡ್ಸ್.
ಅಯ್ಯವ್ವ.
ಅದಕ್ಕೇನು ಮಾಡ್ತೇನೆ ರೀ, ಅದಕ್ಕೆ ರಭಸ್ಕೋತ ಇರ್ತಿದ್ದೀನಿ ರೀ. ಅದಕ್ಕೆ ಹುಲಿ ಕಡಿಲಾಕ ಬೆನ್ನತ್ತದಂಗೆ ರಭಸ್ತೀರಿ, ಅದಕ್ಕೆ ಭಾಳ ರಭಸ್ತೀರಿ. ರಮ್ಸದ್ರ ಅದೇನು ಆಕೈತ್ರಿ, ಅದು ಶಾಂತ ಆತದ ರೀ. ತಾಳ್ರಿ ಫ್ರೆಂಡ್ಸ್.
ನೋಡ್ರಿ ಸ್ನೇಹಿತರೆ, ಎರಡು ಚಪಾತಿ ಮಾಡಿದಾರಿ. ನಮ್ಮ ಸ್ನೇಹಾಗೆ ಸದ್ ಊಟಕ್ಕೆ ಹಾಕೊಡ್ತೇನೆ ರೀ. ಇಲ್ರಿ?
ಹಾಂ, ಹಾಕೊಡವಾಕಿ ಭಾಳ ತನ ಸ್ಕೂಲಿಂದ ಬಂದ ಹಂಗೆ ಕೂತಾಳ್ರಿ ಫ್ರೆಂಡ್ಸ.
ಹ್ಞೂ
ಏ ಉರಿ ಸಣ್ಣ ಮಾಡೋದು ಎಟ್ಟದು ಇಟ್ಟಿದ್ವಿ, ಗ್ಯಾಸ ಖಾಲಿ ಆಗಲ್ಲ, ಗ್ಯಾಸ್ ಖಾಲಿ ಆಗಲ್ಲ, ಸಾವಕಾಶ ಇಡು, ಹಂಗ್ಯಾಕೆ ಗಡಬಡ ಮಾಡತ್ತಿದೆ?
ಆಯ್ತು ಹೇಳ್ರಿ, ಎಷ್ಟು ಇದು ಮಾಡತ್ತೀರಿ? ಹಾಂ ನೋಡ್ರಿ, ಗ್ಯಾಸ್ ಖಾಲಿ ಆತದತ್ರಿ ಸ್ನೇಹಿತರೆ.
ಅಲ್ಲಿ ಗ್ಯಾಸ್ ಖಾಲಿ ಆಗದಲ್ರಿ ಫ್ರೆಂಡ್ಸ, ಏಟು ಬೇಕು ನಿಮಗೆ, ಎಷ್ಟು ಬೇಕ ತನಗೆ, ಎಟ್ಟು ಬೇಕಾಟ ಸ ಇಟ್ಕೋಬೇಕಲ್ರಿ.
ನಾ ಎಲ್ಲಿ ಗ್ಯಾಸ್ ಮಾ ಅಡಿಗೆ
ಒಮ್ಮೆ ಗ್ಯಾಸ್ ಚಾಲೂ ಮಾಡ್ಬಿಟ್ಟಾಳ್ರಿ ನೋಡ್ರಿ, ಉಗಿ ಯಾರದದ್ರಿ.
ಹಂಗಲ್ರಿ.
ಇಲ್ಲ ಅಟ್ ಜಾಸ್ತಿ ಇಟ್ರೆ ಹಂಗೆ ಫ್ರೆಂಡ್ಸ್, ಚಪಾತಿನ ಕರಗ್ರಿ, ಎಲ್ಲ ಕರಗ ಹೊಂಟಾರ ನೋಡಿ, ಚಪಾತಿನ ಕರಗಲ್ಲ ಹೋದ್ರಿ. ಅಲ್ಲಿ ಚಪಾತಿ ಕರಗ ಚಂದ ಮಾಡು, ಈಗೇನು ಗಡಬಡ ಐತಿ, ನಾ ಇಲ್ಲೇ ಕೂತೀನಿ ಮುಂದೆ, ಯಾಕೆ ಹಂಗೆ ಗಡಬಡ ಮಾಡಿ? ಚಪಾತಿ ಮಾಡಿ ಚಂದಾಗಿ ಮಾಡು. ಚಪಾತಿ ಕರಗಾದ್ರೆ ಅಲ್ಲಿ ಫ್ರೆಂಡ್ಸ ಬಿಡನ್ ಬೇಡ, ದೌಡ್ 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 ಮಾಡತ್ ಹೇಳ್ತೀನಿ.
ಏ ಇಲ್ರಿ, ಚಪಾತಿ ನಾ ಯಾಕ ನಾ ಯಾಕ ಚಪಾತಿ ಕರ್ಗ್ ಮಾಡ್ಲ್ರಿ?
ಚಪಾತಿ ನೋಡ್ಬೇಕ್ರಿ ನೀವು,
ಇಲ್ರಿ ಸ್ನೇಹಿತರೆ, ಚಂದ ಬೇಯಿಸ್ಲತ್ತೀನ್ರಿ ನಾ.
ಚಪಾತಿ ಕರಗಾದ್ರೆ ಅಲ್ಲಿ ಬಿಡಬೇಡ ತಿಳಾತಿರಿ ಫ್ರೆಂಡ್ಸ್, ಅದರ ದೌಡ್ ಸ್ಪೀಡ್ ಮಾಡತ್ ಹೇಳತ್ತೀರಿ.
ಇಲ್ರಿ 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 ಇಲ್ರಿ, ಚಪಾತಿ ಚಲೋ ಮಾಡ್ಲತ್ತೀನ್ರಿ, ತೋರಿಸ್ತೀನಲ್ರಿ ಸ್ನೇಹಿತರೆ ನಾ.
ಚಪಾತಿ ನೋಡ್ರಿ, ಅವು ಇಡ್ಡಿಡ್ದ ಮಾಡತ್ತಾರ, ಸಣ್ಣ ಚಪಾತಿ ಇಲ್ರ, ಮಹಾರಾಷ್ಟ್ರದಾಗ ತಿಂತಾರಲ್ರಿ ಹಿಡ್ದಮ್ ಚಪಾತಿ ಹೆಂಗೆ ಅಲತ್ತಾರ ಫ್ರೆಂಡ್ಸ್.
ಹೌದ್ರಿ, ಮಹಾರಾಷ್ಟ್ರದ ಹೆಂಗ್ರಿ ಸ್ನೇಹಿತರೆ, ದಮ್ಮು ಚಪಾತಿನೇ ತಿಂತಾರ್ರಿ.
ಹ್ಞೂ
ಒಬ್ಬರು ತಳ ತಿಂತಾರ್ರಿ, ಒಬ್ಬರು ಇದು ಮಾಡ್ತಾರ್ರಿ. ಹೆಚ್ಚಾನ ಹೆಚ್ಚ ಮಹಾರಾಷ್ಟ್ರದಾಗ ರೀ ಹಾ ದಮ್ಮು ಚಪಾತಿ ತಿಂತಾರ್ರಿ ಸ್ನೇಹಿತರೆ. ಇವ್ರು ನನ್ನ ಕೈಯನ್ ಚಪಾತಿನೇ ತಿನ್ನಂಗಿಲ್ರಿ ಹೆಚ್ಚ್ರಿ. ನೋಡ್ರಿ ಸ್ನೇಹಿತರೆ, ನೋಡಿ ನೋಡ್ರಿ ಸ್ನೇಹಿತರೆ, ಇದು ದಮ್ಮ ಚಪಾತಿ ಆ ಸುಡ್ಲಾತರಿ.
ಮಹಾರಾಷ್ಟ್ರದಾಗ ರೀ ಹಿಡ್ದಾವ್ರಿ ಹಾಂ ನೋಡ್ರಿ ಕರಗ ಚಪಾತಿ.
ನೋಡ್ರಿ ಸ್ನೇಹಿತರೆ, ಈ ಚಪಾತಿನೇ ತಿನ್ನಂಗಿಲ್ರಿ ಅವ್ರು ನನ್ನ ಕೈಯನ್ ಹೆಚ್ಚು ತಿನ್ನಂಗಿಲ್ರಿ. ಮೂಗ ಮಾರಿ ಮುರಿತಾರ್ರಿ, ಮೂಗು ಮುರಿತಾರ್ರಿ ಹೆಚ್ಚ್ರಿ ನನ್ನ ಕೈಯನ್ ಚಪಾತಿ ತಿನ್ಲಾಕಿ ಅವ್ರು.
ಅಲ್ರಿ ದಮ್ಮ ದಮ್ಮ ಮಾಡ್ತಾರ್ರಿ.
ಸ್ನೇಹಿತರೆ, ಇವ್ರ ಮನ್ಯಾಗ ರೀ ತಳ್ಳಗ್ ಚಪಾತಿ ಮಾಡ್ತಾರ್ರಿ. ನಮ್ಮ ಮನ್ಯಾಗ ಇಲ್ರಿ ಸ್ನೇಹಿತರೆ, ನಾವು ಮಹಾರಾಷ್ಟ್ರದವ್ರು ಇದೇವಲ್ರಿ, ಹಿಂಗಾಗಿ ನಮ್ಮ ಮನ್ಯಾಗ ದಮ್ಮು ಚಪಾತಿ ಮಾಡ್ತಾರ್ರಿ. ಈಗ ಇವ್ರು ಒಮ್ಮೆ ನನಗೆ ತಳ್ಳಗ್ ಚಪಾತಿ ತಳ್ಳಗ್ ರೊಟ್ಟಿ ಮಾಡಂದ್ರ ನನಗೆ ಹೆಂಗೆ ಆತೈತ್ರಿ ಸ್ನೇಹಿತರೆ, ನಮ್ಗೆ ರೂಢಿ ಇದ್ದಿರ್ತೈತ್ರಿ.
ಅಯ್ಯೋ ನಮ್ಮ ಮನ್ಯಾಗ ಇಟ್ಟು ಇಟ್ಟು ಇಟ್ರು ಇಟ್ಟು ಇಟ್ಟು ರೊಟ್ಟೆಗೆ ಒಂದು ಇಪ್ಪತ್ತು ರೊಟ್ಟಿ ಆತಾವ್ರಿ ಫ್ರೆಂಡ್ಸ್. ಈ ರೊಟ್ಟೆಗೆ ಒಂದು ರೊಟ್ಟಿ ಆತದ್ರಿ ಹಿಟ್ಟು ಇಟ್ಟು ಹಿಟ್ಟಿನ್ಯಾಗ ರೀ ಒಂದು ರೊಟ್ಟಿ ಆತದ್ರಿ ಅದು.
ಇಲ್ರಿ, ಹೌದ್ರಿ, ನಾವು ಕಡೆ ಹೆಂಗೆ ರೀ.
ನಮ್ಮ ಕಡೆ ಒಂದು ಇಟ್ಟು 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 ಹಿಟ್ಟಿನ್ಯಾಗ ಹತ್ತು ರೊಟ್ಟಿ ಮಾಡ್ತಾರ ನಮ್ಮ ಕಡೆ.
ಹೌದ್ರಿ ಸ್ನೇಹಿತರೆ. ಹ್ಞೂ ಇಲ್ರಿ ಸ್ನೇಹಿತರೆ, ನಮ್ಮ ಕಡೆ ಮಹಾರಾಷ್ಟ್ರ ಕಡೆ ಹೆಂಗೆ ರೀ ಸ್ನೇಹಿತರೆ, ದಮ್ಮು ರೊಟ್ಟಿ ದಮ್ಮು ಚಪಾತಿ ಹಿಂಗೆ ರೀ. ಈಗ ಇವ್ರಿಗೆ ರೂಢ ಕೆಡವಿನ್ರಿ ಸ್ನೇಹಿತರೆ, ಹತ್ತು ವರ್ಷ ಆಯ್ತ್ರಿ ರೂಢ ಕೆಡವಿನ್ರಿ ತಿನ್ನೋದು.
ಓ
ಈಗ ತಳ್ಳಗ್ ಚಪಾತಿ ರೂಢಿ ತಪ್ಪೇದ್ರಿ. ಅಂದ್ರ ಒಂದೊಂದ್ ಸಲ ತಳ್ಳಗ್ ಚಪಾತಿ ತಳ್ಳಗ್ ರೊಟ್ಟಿ ನೆನೆಸ್ತಾರ್ರಿ ಒಂದೊಂದ್ ಸಲ ರೀ.
ಅಲ್ಲಿ ಫ್ರೆಂಡ್ಸ, ಈ ತಿಂದು ಏನು ಇರೋದಲ್ರಿ, ಸುಡ ಸುಡೋದ್ರ ತಿಂತಾರೆ, ಆಮೇಲೆ ತಿನ್ನಕ್ಕೆ ಆಗೋದಿಲ್ರಿ ಅದು ತಾನೇ ಕಡ್ಕೊಂಡ್ ಬೀಳ್ತದೆ ರೀ, ತಾನೇ ಕಡ್ಕೊಂಡ್ ಬಿದ್ದು ಬಿಡ್ತಾರೆ ಕೈಯಾಗ.
ಹ್ಮ್
ಮುಂಜಾನೆ ಉಣ್ಬೇಕಂದ್ರೆ ಅದು ಆಗೋದಿಲ್ಲ, ಅದು ಕಡ್ಕೊಂಡ್ ತಾನೇ ಕೈಯಾಗ ಬಿದ್ದು ಒದ್ದಾಡಿ ಹೋಗಿ ಬಿಟ್ಟಿರ್ತೈತ್ರಿ.
ತಳ್ಳಗ್ ಚಪಾತಿ ಬರಂಗಿಲ್ರಿ, ತಳ್ಳಗ್ ರೊಟ್ಟಿ ಬರಂಗಿಲ್ರಿ.
ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ಹುಡುಗರೇ ಸೇರೋದಿಲ್ರಿ. ಏನು ಚಪಾತಿ ಮಾಡ್ತೀವಿ ಮಮ್ಮಿ ನೀ ಸಣ್ಣ ಚಪಾತಿ ಮಾಡತ್ತಾಳ್ರಿ ನಮ್ಮ ಹುಡುಗರು ಅತ್ತಾರ್ರಿ, ಸಣ್ಣದ ಮಾಡ್ತಾರ್ರಿ ನಮ್ಮ ಹುಡುಗರು ಬೈತಾರೆ.
ಆತಾರ್ರಿ ಅವ್ರು ಮತ್ತೆ. ಹೌದ್ ಬಿಡ್ರಿ, ಬರಾಬ್ರಿ ಅದ. ನಂಗೆ ರೂಢಿನೇ ಇಲ್ಲಲ್ರಿ, ನಂಗೆ ರೂಢಿ ಇಲ್ರಿ. ರೂಢಿ ಎಟ್ಟೆ ಮಾಡ್ಕೋಬೇಕಲ್ಲತ್ತೀನ್ರಿ ಖರೆ, ಅವ್ ಚಪಾತಿನೇ ಹಂಗೆ ಬರೋಲಾಗ್ಯಾವ್ರಿ. ಅದು ರೂಢಿ ಆಗಿಬಿಟ್ಟೈತ್ರಿ ಅಟ್ ಹಿಟ್ ಅಟ್ ಅದು ರೂಢಿ ಆಗಿಬಿಟ್ಟೈತ್ರಿ ಅಟ್ ಹಿಟ್ ಹಿಡಿಯೋದು, ಅಟ್ ಚಪಾತಿ ಲಾಟಾಸೋದು ನಮ್ಗೆ ರೂಢಿ ಆಗಿಬಿಟ್ಟದ್ರಿ.
ಅದೇನು ಪಿ ಅದು ಬಂದದಲ್ರಿ ನಾಟಕ, ಮಹಾರಾಷ್ಟ್ರ ಹೆಂಡತಿ ಕರ್ನಾಟಕ ಗಂಡ ಆದಂಗೆ ಆಗಿಬಿಟ್ಟೈತ್ರಿ ನಮ್ಮ ಪರಿಸ್ಥಿತಿ.
ನಾ ಹಂಗೆ ಹೌದ್ರಿ ಸ್ನೇಹಿತರೆ, ಹಿಂಗೆ ಆಗ್ಯಾದ್ರಿ.
ಮಹಾರಾಷ್ಟ್ರ ಗಂಡ ಕರ್ನಾಟಕ ಹೇಳಿದ್ಲು.
ಇವ್ರು ನನಗೆ ಚಪಾತಿ ಅಡಿಗೆ ಚಪಾತಿ ತಳಗ್ ಮಾಡು, ರೊಟ್ಟಿ ತಳಗ್ ಮಾಡು ಅಂತಾರ್ರಿ ಅವ್ರಿ. ನಾ ಮಾಡಂಗಿಲ್ರಿ, ನನಗೆ ಬರಂಗಿಲ್ರಿ ಅದು. ಎಷ್ಟು ಪ್ರಯತ್ನ ಮಾಡಿದ್ರು ಸ್ವಲ್ಪರೇ ದಂಡಿದ ಹಮ್ಮ ಇರ್ತದೆ ರೀ ಚಪಾತಿ ರೊಟ್ಟಿ ನಂದ್ರಿ.
ಏನು ಮಾಡಿದ್ರೆ ಫ್ರೆಂಡ್ಸ, ಮದ್ವೆ ಆಗಿದೆ ಅಂದ್ಮ್ಯಾಗ ಮತ್ತೆ ಎಂತ ಮಾಡ್ತಾ ಅಂತ ತಿನ್ನಬೇಕಲ್ರಿ, ಏನು ಮಾಡಕ್ ಆಗೋದಿಲ್ಲ ಅಲ್ರಿ. ಹಂಗೆ ನಾವು ಇರ್ಲವ ಹೆಂಗೆ ಇದ್ದದ್ ಮಾಡಿ ಹಾಕು ತಿತ್ತೇವೆ ಅನ್ಕೋತ ಹಂಗೆ ಅನ್ಕೋತಿದ್ದೇವೆ ರೀ ಫ್ರೆಂಡ್ಸ್. ಸ್ನೇಹಿತರೆ, ಈಗ ಅದನ್ನು ಚಪಾತಿ ಒಂದೇ ಉಳ್ದದ್ರಿ. ಚಪಾತಿ ಆಯ್ತು ರೀ, ಈಗ ಮಾಡೋದೆಲ್ಲ. ಈಗ ತತ್ತಿ ಒಣಗಿ ಮಾಡ್ತಾಳ್ರಿ.
ತತ್ತಿ ಕುದ್ದವ್ರಿ ಈಗ, ತತ್ತಿ ಸುಲಿತೀನಿ ರೀ ಈಗ.
ಈ ತತ್ತಿ ಒಣಗಿ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್.
ಸ್ನೇಹಿತರೆ, ಈಗ ಅಡಿಗೆ ಆಯ್ತು ರೀ. ಈಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕೊಡತ್ತೀನಿ ರೀ ಈಗ ತತ್ತಿ ಸಾರು ಮತ್ತು ಚಪಾತಿ. ಬರ್ರಿ ಎಲ್ಲರೂ ಊಟ ಮಾಡಕತ್ತೀರಿ ಸ್ನೇಹಿತರೆ.
ತತ್ತಿ ಒಣಗಿ ರೆಡಿ ಮಾಡ್ರಿ ಫ್ರೆಂಡ್ಸ, ಮಸ್ತ್ ಹೊಡಿನ ಬರ್ರಿ. ಹೆಂಗೈತೆ ಟೇಸ್ಟ್ ನೋಡ್ತೀನಿ ರೀ ನಾನು.
ಟೇಸ್ಟೇ ಮಾಡೀನಿ ಹೇಳ್ರಿ ಸ್ನೇಹಿತರೆ.
ಚಪಾತಿ ಕೊಡ್ರಿ ಜರ ಒಂದೆರಡು.
ನೋಡ್ರಿ ಹೆಂಗೆ.
ನೋಡ್ರಿ ಫ್ರೆಂಡ್ಸ್, ಕೈ ಮ್ಯಾಗ ಏರಿಸಿ ಆಯ್ತು ತಾನು ಮಾಡ್ತೀನಿ ಹಂಗೆ ಫ್ರೆಂಡ್ಸ್.
ಮುರ್ಲೇನ್ರಿ ಚಪಾತಿ ಮುರಿಲ್ರಿ?
ಹೆಂಗೆ ಇದು ಟೇಸ್ಟ್ ಮಾಡ್ತೀನಿ ರೀ.
ಮಾಡ್ರಿ.
ಹ್ಞೂ, ಯಾಕಂದ್ರೆ ಸೂಪರ್ ಆಗಿದೆ ಫ್ರೆಂಡ್ಸ್.
ಸ್ನೇಹಿತರೆ, ನಮ್ಮ ಮನೆಯವ್ರಿಗೆ ಊಟ ಹಾಕೊಟ್ಟೇನಿ ರೀ ಈಗ. ನಾನು ಈಗ ಸದ್ ಊಟ ಮಾಡ್ತೇನೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ಲಾಗ್ನಾಗ ಸಿಗಿತೇವ್ರಿ. ಎಲ್ಲರಿಗೂ ಧನ್ಯವಾದಗಳು.